ಇವತ್ತು ESI ಎದುರುಗಡೆ ಈ ಭಾಗದಲ್ಲಿ ಆರೋಗ್ಯ ಶಿಬಿರ ಬಿಬಿಎಂಪಿ ವಿನೂತನವಾಗಿ ನಾಳೆ ಗಣರಾಜ್ಯೋತ್ಸವ ಇದ್ರ ಪ್ರಯುಕ್ತ ಇವತ್ತೇ ಮಾಡ್ತಾ ಇದ್ದಾರೆ. ನೀವು ಸಹ ಪಾಲ್ಗೊಂಡಿದ್ದೀರಿ, ಏನು ಹೇಳ್ತೀರಾ?
ಇದು ಆಚಾರ್ಯ ತುಳಸಿ ಆ ಒಂದು ಸಂಸ್ಥೆಯಿಂದ ತೇರಾಪಂಥ್ ಭವನ ಎಲ್ಲ ಜೈನ ಸಮುದಾಯದವರು ಭಾಳ ಉತ್ತಮವಾದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರು ನಮ್ಮ ಪೌರ ಕಾರ್ಮಿಕರು. ಇವತ್ತು ಬೆಂಗಳೂರು ನಗರ ಇಷ್ಟು ಸ್ವಚ್ಛತೆ ಇದೆ ಬೆಂಗಳೂರು ನಗರ ಅಂತಂದರೆ ನಮ್ಮ ಪೌರ ಕಾರ್ಮಿಕರೇ ಕಾರಣ. ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಎದ್ದು ಅವರು ಕಾಯಕವನ್ನು ಮಾಡ್ತಾರೆ. ಮಧ್ಯಾಹ್ನ 2 ಗಂಟೆ ತನಕ ಅವರು ಕಾಯಕವನ್ನು ಮಾಡ್ಕೊಂಡು ಬರ್ತಾರೆ. ಅಂಥ ಪೌರ ಕಾರ್ಮಿಕನ ಗುರುತಿಸಿ ಇವತ್ತು ಜೈನ ಸಮುದಾಯದವರು ಫ್ರೀ ಮೆಡಿಕಲ್ ಚೆಕಪ್ ಮಾಡುವಂಥ ಬಹಳ ಉತ್ತಮವಾದ ಪುಣ್ಯದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಂಥ ಪುಣ್ಯದ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಜೈನ ಸಮುದಾಯದವ್ರಿಗೆ ಆಚಾರ್ಯ ತುಳಸಿಯವರು ಮತ್ತು ಆಚಾರ್ಯ ಶ್ರೀ ಮಹಾಶ್ರಮಣವರು ಅವ್ರಿಗೆ ಆಶೀರ್ವಾದ ಇರಲಿ. ಅವರೆಲ್ಲ ಈ ಥರ ಇನ್ನೂ ಹೆಚ್ಚು ಹೆಚ್ಚು ಬಡವರ ಸೇವೆ ಮಾಡುವಂಥ ಶಕ್ತಿ ಅವ್ರಿಗೆ ಕೊಡಲಿ. ತಳ ಸಮುದಾಯ ಮತ್ತು ಧ್ವನಿ ಇಲ್ಲದವರ ಸೇವೆ ಮಾಡುವಂಥ ಶಕ್ತಿ ಭಗವಂತ ಮನಸ್ಸು ಅವ್ರಿಗೆ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಮೇಡಮ್, ನೀವು ಪೌರ ಕಾರ್ಮಿಕರಾದಾಗ ಇವ್ರಿಗೆ 26,000 ವೇತನ ಮಾಡಿದ್ರಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಇವ್ರಿಗೆ ಗ್ಯಾರಂಟಿ ಯೋಜನೆಗಳು ನೀಡ್ತಾ ಇದೆ, ಅಪಾಯಿಂಟ್ಮೆಂಟ್ ಸಹ ಮಾಡಿದೆ.
ಪರ್ಮಿಟ್ ಮಾಡಿ
ಇವತ್ತು ಏನು ಹೇಳ್ತೀರಾ ಮೇಡಮ್? ಇವತ್ತು ಅವರೆಲ್ಲೋ ನಿಮ್ಮನ್ನು ನೆನೆಸ್ಕೋತಾ ಇದ್ದಾರೆ ಇಡೀ ಬೆಂಗಳೂರಿನ ಜನ.
ಖಂಡಿತ. ಇವತ್ತು ನಾವು ಜೀವನ ನಶ್ವರ, ಜೀವನ ಹುಟ್ಟು ಆಕಸ್ಮಿಕ, ಸಾವು ಖಚಿತ, ಸಾಧನೆಗಳು ಶಾಶ್ವತ ಅನ್ನೋ ಹಾಗೆ ನಾನು ಮೇಯರ್ ಆದಂಥ ಸಮಯದಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಕೇವಲ 5,000 ರೂಪಾಯಿ ಮಾತ್ರ ಸಂಬಳ ಇತ್ತು. ಅದು ನೇರವಾಗಿ ಕಾಂಟ್ರಾಕ್ಟರ್ ಮೂಲಕ ಅವ್ರಿಗೆ ತಲುಪುವಂತ ಇತ್ತು. ಅದರಲ್ಲಿ ಅವರು ಸಿಗ್ತಾ ಇದ್ದಿದ್ದು 3,000 ರೂಪಾಯಿ ಮಾತ್ರ. ನಾನು ಮೇಯರ್ ಆದ ಕೂಡಲೇ ಅವ್ರಿಗೆಲ್ಲರಿಗೂ ಕೂಡ ಔಟ್ಸೋರ್ಸ್ ಥರ ಲೆಕ್ಕ ತೆಗೆದುಕೊಂಡು 23,400 ರೂಪಾಯಿ, ಅದರಲ್ಲಿ PF ಮತ್ತು ಇನ್ಸೂರೆನ್ಸ್ ಎಲ್ಲ ಹೋಗಿ 18,000 ರೂಪಾಯಿ ತನಕ ಅವ್ರ ಕೈಗೆ ಸಿಗೋ ಥರ ನಾನು ಮೇಯರ್ ಆಗಿದ್ದಾಗ ಮಾಡಿದ್ದೆ. ಇವತ್ತು ಮತ್ತೆ ನಮ್ಮದೇ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಅವ್ರಿಗೆಲ್ಲ ಕೂಡ ಪರ್ಮನೆಂಟ್ ಮಾಡ್ತಾ ಇದ್ವಿ. ಅವತ್ತು ನಿಜವಾಗ್ ಕೂಡ ಇವತ್ತು ನಮ್ಮ ಬೆಂಗಳೂರು ನಗರ ಸ್ವಚ್ಛತೆಗೆ ನಮ್ಮ ಪೌರ ಕಾರ್ಮಿಕರು ಮುಖ್ಯ ಕಾರಣಕರ್ತರು. ನಾವು ಏನೇ ಅಭಿವೃದ್ಧಿ ಕೆಲಸ ಮಾಡಿದ್ರು ಕೂಡ ಅವರು ಸ್ವಚ್ಛತೆ ಮಾಡೋದು, ಯಾವುದೇ ಒಂದು ಪದಾರ್ಥ ನಾವು ನೋಡೋಕ್ಕೆ ಅಸಹ್ಯ ಪಡುವಂಥ ಪದಾರ್ಥವನ್ನ ಕೈನಲ್ಲಿ ತೆಗೆದುಕೊಂಡು ಸೇವೆ ಮಾಡೋಂಥ ನಮ್ಮ ಪೌರ ಕಾರ್ಮಿಕರು ನಿಜವಾದ ದೇವರ ಸಮಾನವಾಗಿ ಅವರು ಇವತ್ತು ನಮ್ಮ ಬೆಂಗಳೂರನ್ನ ಕಾಪಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪೌರ ಕಾರ್ಮಿಕರ ಸೇವೆ ಯಾರು ಮಾಡ್ತಾರೋ ಅವ್ರಿಗೆ ಭಗವಂತ ಖಂಡಿತ ಒಳ್ಳೇದು ಮಾಡ್ತಾನೆ ಅಂತ ಹೇಳಕ್ ಬಯಸ್ತಾರೆ.